ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಈಗ ನಾನು ನಿಮಗೆ ಒಂದು ಟಿಪ್ ಟಿಪ್ನ ಶೇರ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇದೇನಪ್ಪ ಬಕೆಟ್ ತೋರಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಬಕೆಟ್ ನೋಡಿ ಎಷ್ಟು ಗಲೀಜಾಗಿದೆ, ಏನಪ್ಪ ಮಾಡೋದು ಇವಾಗ ಅಂತೀರಾ? ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ಆ್ಯಸಿಡ್ ಆ್ಯಸಿಡ್ ಎಲ್ಲರ ಮನೇಲೂ ಇರುತ್ತೆ ಅಂದ್ಕೊಂಡಿದ್ದೀನಿ. ಈ ಆ್ಯಸಿಡ್ನ ಇದರೊಳಗಡೆ ಹಾಕ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಗಲೀಜಾಗಿದೆಯೋ, ಎಲ್ಲೆಲ್ಲಿ ಕರೆ ಕಟ್ಟಿದೆಯೋ ಅಲ್ಲೆಲ್ಲ ಆ್ಯಸಿಡ್ ಹಾಕ್ಕೊಳ್ಳಿ. ಆ್ಯಸಿಡ್ ಹಾಕ್ಕೊಂಡು ಒಂದು ಐದು ಹತ್ತು ನಿಮಿಷ ಬಿಡಿ. ಮತ್ತು ಹಾಕುವಾಗ ಮಖನ ಕಣ್ಣು ದೂರ ಇಕ್ಕೊಳ್ಳಿ, ಮೂಗೊಳಗಡೆ ಎಲ್ಲ ಹೋಗ್ಬಿಡುತ್ತೆ, ತುಂಬ ಡೇಂಜರು. ಇದನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಒಂದು ಐದು ಹತ್ತು ನಿಮಿಷ ಬಿಡೋಣ. ಈಗ ನೋಡಿ ಹತ್ತು ನಿಮಿಷ ಆಗಿದೆ. ಈಗ ನೋಡಿ ಎಲ್ಲ ಹೇಗೆ ಬಿಟ್ಕೊತಿದೆ. ಕ್ಲೀನ್ ಮಾಡುವಾಗ gloves ಹಾಕ್ಕೊಳ್ಳಿ. ನನ್ನ ಹತ್ರ ಇವಾಗ gloves ಇಲ್ಲ. ಈಗ ನೋಡಿ ಕಾಲು ಭಾಗ ಹೋಗಿದೆ, ಮತ್ತೆ ಆ್ಯಸಿಡ್ ಹಾಕ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕ್ಲೀನಾಗಿದೆ. ನೋಡಿ ಹೊಸ ಬಕೆಟ್ ಥರ ಆಗಿದೆ. ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಿಪ್ ಹೇಳ್ತೀನಿ. Bye friends.